ಕೃಷ್ಣ ರಾಜಸೂಯ ಯಜ್ಞದಲ್ಲಿ ಶಿಶುಪಾಲನ ಕೊಂದ ಮೇಲೆ, ಆ ವಿಷಯ ಗೊತ್ತಾದ ಮೇಲೆ ಶಿಶುಪಾಲನ ಸ್ನೇಹಿತನಾದ ಸಾಲ್ವನಿಗೆ ಬಹಳಷ್ಟು ಕೋಪ ಬರುತ್ತೆ. ಕೃಷ್ಣನ ವಿರುದ್ಧ ಸೇಡು ತೀರ್ಸ್ಕೋಬೇಕು ಅಂತ ಕೃಷ್ಣ ಇನ್ನು ಇಂದ್ರಪ್ರಸ್ಥದಲ್ಲಿ ಇರಬೇಕಾದ್ರೆ ದ್ವಾರಕದ ಮೇಲೆ ದಾಳಿ ಮಾಡ್ತಾನೆ. ಪ್ರದ್ಯುಮ್ನ ಹೇಗೋ ಮಾಡಿ ಅದನ್ನ ತಡೆ ಹಿಡಿದ್ರು ದ್ವಾರಕ ಬಹಳಷ್ಟು ನಾಶ ಆಗಿರುತ್ತೆ. ಕೃಷ್ಣ ವಾಪಸ್ ಇಂದ್ರಪ್ರಸ್ಥದಿಂದ ಬಂದಾಗ ದ್ವಾರಕದ ಪರಿಸ್ಥಿತಿ ನೋಡಿ ಸಾಲ್ವ ಹಾಗೂ ಸಾಲ್ವನಗರವನ್ನ ವಿನಾಶ ಮಾಡಬೇಕು ಅಂತ ಹೊರಡ್ತಾನೆ. ಸಾಲ್ವನಗರ ಆಕಾಶದಲ್ಲಿ ಹಡಗಿನ ತರ ತೇಲ್ತಿರ್ತಕ್ಕಂತಹ ನಗರ. ತನ್ನ ಸೈನ್ಯವನ್ನ ಕರ್ಕೊಂಡು ತನ್ನ ಆಯುಧಗಳನ್ನೆಲ್ಲ ಬಳಸಿ ದಾಳಿ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಗ ತನ್ನ ಮಾಯಾವಿದ್ಯೆಯನ್ನ ಸಾಲ್ವ ಬಳಸ್ಲಿಕ್ಕೆ ಶುರು ಮಾಡ್ತಾನೆ. ಕೃಷ್ಣ ಪ್ರಜ್ಞಾಸ್ತ್ರವನ್ನ ಬಳಸಿ ಅದನ್ನು ಕೂಡ ತಡೆ ಹಿಡಿತಾನೆ. ಆಗ ದ್ವಾರಕದಿಂದ ಉಗ್ರಸೇನನ ಸೇವಕ ಬಂದು, ನಿನ್ನ ತಂದೆ ತೀರ್ಕೊಂಡಿದ್ದಾರೆ ಕೃಷ್ಣ, ನೀನ್ ಈಗಲೇ ಬರ್ಬೇಕಂತೆ ಅಂತ ಹೇಳ್ತಾನೆ. ಆಗ ಕೃಷ್ಣನ್ಗೆ ಅನ್ಸುತ್ತೆ ಇದು ಕೂಡ ಮಾಯ ಇರಬೇಕು ಅಂತ ತನ್ನ ದಾಳಿಯನ್ನ ಮುಂದುವರಿಸ್ತಾನೆ. ಆಗ ಆಕಾಶದಿಂದ ಕೃಷ್ಣನ ತಂದೆ ಕೂಗುತ್ತಾ ಸಮುದ್ರಕ್ಕೆ ಬೀಳೋದು ಕಾಣಿಸುತ್ತೆ. ಕೃಷ್ಣ ಅದನ್ನು ನೋಡೋಕ್ಕಾಗದೆ ಪ್ರಜ್ಞೆ ತಪ್ಪಿ ಬಿದ್ದು ಹೋಗ್ತಾನೆ. ಎಚ್ಚರಗೊಳ್ತಾನೆ. ಅವಾಗ ಅರ್ಥ ಆಗುತ್ತೆ ಇದು ಕೂಡ ಮಾಯ ಅಂತ. ತನ್ನ ಸುದರ್ಶನ ಚಕ್ರವನ್ನ ಬಿಟ್ಟು ಸಾಲ್ವ ಹಾಗೂ ಸಾಲ್ವ ನಗರವನ್ನ ಸಂಪೂರ್ಣವಾಗಿ ವಿನಾಶ ಮಾಡ್ಬಿಡ್ತಾನೆ. ನೀವು ಕೇಳಿರ್ಬೋದು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದೂ ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ. ನಾವೇನೋ ಕೇಳಿರ್ತೀವಿ ಒಬ್ಬರ ಬಗ್ಗೆ, ಅದು ಸುಳ್ಳಿರ್ಬೋದು, ನಾವು ಯೋಚನೆ ಮಾಡೋದಿಲ್ಲ. ಹಾಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅದಕ್ಕೆ ಒತ್ತು ಕೊಡುವಂತ ಇನ್ನೊಂದೇನೋ ಕಾಣಿಸೋಕ್ ಶುರುವಾಗತ್ತೆ. ನೀವು ಹಾಗೆ ಕೇಳಿಸ್ಕೊಂಡು ಕಾಣಿಸಿದ್ರು ಕುತ್ಕೊಂಡು ಯೋಚನೆ ಮಾಡಬೇಕು, ಅದು ನಿಜಾನ ಅಥವಾ ನನ್ನ ಭ್ರಮೆನ, ನಾನು ನನಗೆ ಕಾಣಿಸಿದ್ದು ಕೇಳಿಸಿದ್ದನ್ನ ನಂಬ್ತಾ ಇದ್ದೀನ ಸುಮ್ ಸುಮ್ಮನೆ ಅಂತ ಯೋಚನೆ ಮಾಡಿ.